ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಸ್ನೇಹಿತರೆ, ನಮ್ಮ ಹುಟ್ಟು ಯಾವಾಗ ಎಲ್ಲಿ ಅಂತ ಗೊತ್ತಿರೋದಿಲ್ಲ. ಬುದ್ಧಿ ಬಂದ್ಮೇಲೆ ಸಾವು ಖಚಿತ ಅನ್ನೋದು ಗ್ಯಾರಂಟಿಯಾಗಿ ತಿಳಿದೇ ತಿಳಿಯುತ್ತೆ. ಅದಕ್ಕೆ ಒಂದು ಹೆಸರು ಅಷ್ಟೇ, ಅಪಘಾತ, ಹೃದಯಾಘಾತ ಅಂತನೋ ಅಥವಾ ಮತ್ಯಾವುದೋ ರೋಗದಿಂದ ಕೂಡ ಇರ್ಬೋದು. ಇನ್ನು ಪುಣ್ಯ ಮಾಡಿದ್ರೆ ಸಹಜ ಸಾವು ಕೂಡ ಬರ್ಬೋದು. ಒಟ್ನಲ್ಲಿ ಸಾವಂತೂ ಬಂದೇ ಬರುತ್ತೆ. ಹುಟ್ಟಿರೋ ಪ್ರತಿಯೊಂದು ಜೀವಿನೂ ಸಾಯಲೇಬೇಕು. ಒಬ್ರನ್ನ ಬೆಂಕಿಗೆ ಹಾಕ್ತಾರೆ, ಇನ್ನೊಬ್ರನ್ನ ಮಣ್ಣಿಗೆ ಹಾಕ್ತಾರೆ. ಇನ್ನು ಕೆಲವು ಜನ ಪಶು ಪಕ್ಷಿಗಳಿಗೆ ಆಹಾರ ಆಗ್ಲಿ ಅಂತ ಊರಾಚೆ ಇರೋ ಬೆಟ್ಟದ ಮೇಲೆ ಹಾಕೋದು ಉಂಟು. ಒಟ್ನಲ್ಲಿ ಅಂತ್ಯಕ್ರಿಯೆ ಹಾಗೆ ಆಗುತ್ತೆ. ಅಂತ್ಯಕ್ರಿಯೆ ಆದ್ಮೇಲೆ ಏನಾಗುತ್ತೆ? ನಮ್ಮ ಸುತ್ತಮುತ್ತ ನಾನು ನೋಡಿರೋ ಪ್ರಕಾರ, ಗಮನಿಸಿರೋ ಪ್ರಕಾರ ಹೀಗೆ ಅಂತ ಹೇಳಾರೆ ಇದಕ್ಕೆ ಅಕ್ಕಪಕ್ಕ ನಡೆಯೋದಂತೂ ಗ್ಯಾರಂಟಿ. ಅದು ನಿಮ್ಮ ಅನುಭವಕ್ಕೂ ಬಂದಿರಬಹುದು. ಹಾಗೆ ಸುಮ್ಮನೆ ಚರ್ಚೆ ಮಾಡೋಣ. ಅದಕ್ಕೆ ಮೊದಲು ಪರಿವಾರ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈ ವಿಚಾರದಲ್ಲಿ ಎಲ್ಲೂ ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ ಹಾಗೂ ನಿಮ್ಮ ಕಾಮೆಂಟನ್ನು ಮಿಸ್ ಮಾಡದೆ ಮಾಡಿ. ಆತ್ಮೀಯರೇ, ಅಂತ್ಯಕ್ರಿಯೆ ನಂತರ ಸಾಮಾನ್ಯವಾಗಿ ಏನಾಗುತ್ತೆ ಅದೆಲ್ಲ ಗೊತ್ತಲ್ವಾ? ಕೆಲವು ಗಂಟೆಗಳಲ್ಲಿ ಅಳುವ ಶಬ್ದ ಸಂಪೂರ್ಣವಾಗಿ ನಿಲ್ಲುತ್ತೆ. ಸಂಬಂಧಿಕರಿಗಾಗಿ ಹೋಟೆಲ್ಗಳಿಂದ ಆಹಾರ ಆರ್ಡರ್ ಮಾಡ್ತಾರೆ ಅಥವಾ ಕೆಲವರು ಬಂಧು ಬಳಗದವರು ಆಹಾರವನ್ನು ತಂದು ಮನೆಯಲ್ಲೇ ಇಡ್ತಾರೆ. ಮೊಮ್ಮಕ್ಕಳು ಮಕ್ಕಳು ಆಟ ಆಡ್ತಾನೆ ಇರ್ತಾರೆ. ಮಲಗುವ ಮೊದಲು ನಿಮ್ಮೊಂದಿಗೆ ಟೀ ಸ್ಟಾಲ್ನಲ್ಲಿ ನಡೆಯಲು ಹೋದ ಕೆಲವು ಪುರುಷರು ನಿಮ್ಮ ಬಗ್ಗೆ ಕೆಲವು ಭಾವನಾತ್ಮಕ ಕಾಮೆಂಟ್ಗಳನ್ನು ಮಾಡ್ತಾರೆ. ಹಾಗೆ ನೆರೆಹೊರೆಯವರು ನಿಮ್ಮ ಜನರು ದ್ವಾರದ ಬಳಿ ಧಾರ್ಮಿಕ ಎಲೆಗಳೆಸದಿರ್ಬೋದು ಅಥವಾ ಬೇರೆ ಯಾವುದೇ ಹೂವು ಆ ವಿಧಿ ವಿಧಾನಗಳನ್ನು ನೋಡಿ ಕೋಪ ಮಾಡಿಕೊಳ್ಳೋದು ಉಂಟು. ಇನ್ನು ತುರ್ತು ಪರಿಸ್ಥಿತಿಯಿಂದಾಗಿ ಅವರು ವೈಯಕ್ತಿಕವಾಗಿ ಬರಲು ಸಾಧ್ಯ ಆಗೋದಿಲ್ಲ ಅಂತ ಸಂಬಂಧಿಕರೊಬ್ಬರ ಹತ್ರ ಫೋನ್ನಲ್ಲಿ ಮಾತಾಡ್ತಾ ಇರ್ತಾರೆ. ಮರುದಿನ ಭೋಜನದ ಸಮಯದಲ್ಲಿ ಕೆಲವು ಸಂಬಂಧಿಕರು ಕುಳ್ಳರಾಗ್ತಾರೆ ಮತ್ತು ಕೆಲವರು ಆ ಊಟದಲ್ಲಿ ಉಪ್ಪಿಲ್ಲ ಅಂತ ದೂರೋರು ಇರ್ತಾರೆ. ದೂರದ ಸಂಬಂಧಿಗಳು ರಹಸ್ಯವಾಗಿ ಪ್ರಯಾಣಗಳನ್ನು ಯೋಜಿಸ್ಕೋತಾರೆ. ಅವರು ಅಲ್ಲಿಗೆ ಹೋಗುವ ದಾರಿಯಲ್ಲಿ ಎಂದಿಗೂ ನೋಡಿಲ್ಲ ಎಂಬಂತೆ ಭಾವಿಸ್ತಾರೆ. ಹಾಗೆ ಸಂಬಂಧಿಕರೊಬ್ಬರು ಅಂತ್ಯಕ್ರಿಯೆ ಬಗ್ಗೆ ದೂರು ನೀಡ್ಬೋದು. ಅವರು ಕೆಲವು ನೂರು ರೂಪಾಯಿಗಳನ್ನು ಹೆಚ್ಚು ಖರ್ಚು ಮಾಡಿದ್ದಾರೆ ಅಂತ ಕೂಡ ಹೇಳ್ತಾರೆ. ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಹೇಳೋರು ಇದ್ದಾರೆ. ಜನಸಂದಣಿ ನಿಧಾನವಾಗಿ ಕಡಿಮೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೀವು ಸತ್ತಿದ್ದೀರಿ ಎಂದು ತಿಳಿಯದೆ ಕೆಲವು ಕರೆಗಳು ಕೂಡ ನಿಮ್ಮ ಫೋನಿಗೆ ಬರ್ಬೋದು. ನಿಮ್ಮ ಕಚೇರಿ ನಿಮ್ಮ ಸ್ಥಾನವನ್ನು ತುಂಬಲು ಯಾರನ್ನಾದರೂ ಹುಡುಕಲು ಧಾವಿಸ್ತಾ ಇರುತ್ತೆ. ಒಂದು ವಾರದ ನಂತರ ನಿಮ್ಮ ಸಾವಿನ ಸುದ್ದಿ ಕೇಳಿ ಕೆಲವು ಫೇಸ್ಬುಕ್ ಸ್ನೇಹಿತರು ನಿಮ್ಮ ಕೊನೆಯ ಪೋಸ್ಟ್ ಏನಿದೆ ಅಂತ ಕಾತುರದಿಂದ ಹುಡುಕ್ತಾ ಇರ್ತಾರೆ. 2 ವಾರಗಳಲ್ಲಿ ನಿಮ್ಮ ಮಗ ಮತ್ತು ಮಗಳು ತಮ್ಮ ತುರ್ತು ರಜೆ ಮುಗಿಸಿ ಕೆಲಸಕ್ಕೆ ಮರಳ್ತಾರೆ. ತಿಂಗಳ ಅಂತ್ಯದ ವೇಳೆಗೆ ನಿಮ್ಮ ಸಂಗಾತಿಯ ಹಾಸ್ಯ ಕಾರ್ಯಕ್ರಮವನ್ನು ನೋಡಿ ನಗಲು ಪ್ರಾರಂಭಿಸೋದು ಇದೆ.
ಇನ್ನು ನಿಮ್ಮ ನೆನಪಿನಲ್ಲಿದ್ದ, ನಿಮ್ಮನ್ನೇ ನೆನಪಾಗಿ ಇಟ್ಟುಕೊಂಡ ನಿಕಟ ಸಂಬಂಧಗಳು ಮುಂಬರುವ ತಿಂಗಳಲ್ಲಿ ಸಿನಿಮಾ ಮತ್ತು ಬೀಚ್ಗೆ ಮರಳುತ್ತೆ. ನಿಮ್ಮನ್ನ ಮರೆತಾಗಿರುತ್ತೆ. ಜೀವನ ಸಾಮಾನ್ಯ ಸ್ಥಿತಿಗೆ ಮರಳುತ್ತೆ. ದೂರದ ಒಣಗಿದ ಎಲೆ ನೀವು ಯಾರಿಗಾಗಿ ವಾಸಿಸುತ್ತೀರಿ ಮತ್ತು ಸಾಯುತ್ತೀರಿ ಎಂಬುದರ ನಡುವೆ ಯಾವುದೇ ವ್ಯತ್ಯಾಸವಿಲ್ಲದಂತೆಯೇ ಎಲ್ಲವೂ ತುಂಬ ಸುಲಭವಾಗಿ, ವೇಗವಾಗಿ, ಯಾವುದೇ ಗಡಿಬಿಡಿ ಇಲ್ಲದೆ ನಡೆಯುತ್ತೆ. ಮಳೆ ಪ್ರಾರಂಭ ಆಗುತ್ತೆ, ಚುನಾವಣೆಗಳು ಬರುತ್ತೆ, ಬಸ್ಸುಗಳು ಎಂದಿನಂತೆ ಕಿಕ್ಕಿರಿಯುತ್ತೆ, ನಟಿಯರೊಬ್ಬರ ಮದುವೆ ಆಗುತ್ತೆ, ಹಬ್ಬ ಬರುತ್ತದೆ, ವಿಶ್ವಕಪ್ ಕ್ರಿಕೆಟ್ ಯೋಜಿಸಿದಂತೆ ನಡೆಯುತ್ತೆ, ಹೂವುಗಳು ಅರಳುತ್ತೆ, ನಿಮ್ಮ ಸಾಕು ಪ್ರಾಣಿ ಮುಂದಿನ ನಾಯಿ ಮರಿಗೆ ಜನ್ಮ ಕೂಡ ನೀಡುತ್ತೆ. ಈ ಜಗತ್ತಿನಲ್ಲಿ ನಿಮ್ಮನ್ನು ಅದ್ಭುತ ವೇಗದಲ್ಲಿ ಮರೆತು ಬಿಡಲಾಗುತ್ತೆ. ಈ ಮಧ್ಯೆ ನಿಮ್ಮ ಮೊದಲ ವರ್ಷದ ಮರಣ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ಕಣ್ಣು ಮಿಟುಕಿಸುವಷ್ಟರಲ್ಲಿ ವರ್ಷಗಳು ಕಳೆದಿದೆ ಮತ್ತು ನಮ್ಮ ಬಗ್ಗೆ ಮಾತನಾಡಲು ಯಾರೂ ಇರೋದಿಲ್ಲ. ಒಂದು ದಿನ ನಿಮ್ಮ ಹತ್ತಿರವಿರುವ ಯಾರಾದರೂ ಹಳೆಯ ಛಾಯಾಚಿತ್ರವನ್ನು ನೋಡೋ ಮೂಲಕ ನಿಮ್ಮನ್ನು ನೆನಪಿಸ್ಕೋಬಹುದು ಅಷ್ಟೇ. ಒಂದು ಮಾತು ಮಾತ್ರ ಸತ್ಯ, ನೀವು ಯಾರಿಗಾದ್ರೂ ಸಹಾಯ ಅಂತ ಮಾಡಿದ್ರೆ, ಯಾರಿಗಾದ್ರೂ ಜೀವನದಲ್ಲಿ ದಾರಿದೀಪವಾಗಿದ್ರೆ ಅವರು ಆಗೊಮ್ಮೆ ಈಗೊಮ್ಮೆ ನಿಮ್ಮನ್ನ ನೆನಪಿಸ್ಕೊಳ್ತಾರೆ ಹಾಗೂ ನಿಮ್ಮ ಬಗ್ಗೆ ಒಳ್ಳೆ ಮಾತಾಡ್ತಾರೆ. ಪುನರ್ಜನ್ಮ ನಿಜವಾದ್ರೆ ನೀವು ಬಹುಶಃ ಬೇರೆಯವರಂತೆ ಬೇರೆಡೆ ವಾಸಿಸ್ತಾ ಇರ್ತೀರಾ. ಇಲ್ದಿದ್ರೆ ನೀವು ಏನೂ ಅಲ್ಲ ಮತ್ತು ದಶಕಗಳ ಕಾಲ ಕತ್ಲೆನಲ್ಲಿ ಮುಳುಗ್ತೀರಾ. ಈಗ ಹೇಳಿ, ನಿಮ್ಮನ್ನ ಸುಲಭವಾಗಿ ಮರೆಯಲು ಕಾಯ್ತಾ ಇದೆ ಈ ಜಗತ್ತು. ಹಾಗಾದ್ರೆ ನೀವು ಯಾವುದಕ್ಕಾಗಿ ಓಡಾಡ್ತಿದ್ದೀರಿ ಮತ್ತು ನೀವು ಯಾವುದ್ರ ಬಗ್ಗೆ ಚಿಂತಿಸ್ತಾ ಇದ್ದೀರಿ? ನಿಮ್ಮ ಜೀವನದ ಬಹುಪಾಲು 80% ನಿಮ್ಮ ಸಂಬಂಧಿಕರು ಮತ್ತು ನೆರೆಹೊರೆಯವರು, ನಿಮ್ಮ ಸ್ನೇಹಿತರ ಬಗ್ಗೆ ಯೋಚಿಸ್ತೀರಾ. ಅದನ್ನು ಬಿಟ್ಬಿಡಿ. ಅದರಿಂದ ಅವ್ರನ್ನ ತೃಪ್ತಿಪಡಿಸಲು ಏನು ಸಾಧ್ಯ ಆಗೋದಿಲ್ಲ, ಏನು ಪ್ರಯೋಜನ ಕೂಡ ಆಗಲ್ಲ. ಒಂದು ಮಾತು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ಜೀವನ ಒಮ್ಮೆ ಮಾತ್ರ ಬರುತ್ತೆ, ಅದನ್ನ ಪೂರ್ಣವಾಗಿ ಜೀವಿಸಿ. ಹೌದು, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಪ್ರೀತಿಯಿಂದ ಅಗತ್ಯವಿರುವ ವ್ಯಕ್ತಿಗೆ ಸಹಾಯ ಮಾಡಿ. ಅವನು ಯಾವಾಗಲೂ ನಿಮ್ಮನ್ನ ನೆನಪಿನಲ್ಲಿಟ್ಕೊಳ್ತಾನೆ. ಹೌದು, ಇದೆಲ್ಲ ಸತ್ಯನೇ, ಇದು ನಿಮಗೂ ಗೊತ್ತು. ಕಷ್ಟ ಬರುತ್ತೆ, ಭಗವಂತನ ಬಳಿ ಓಡೋಗ್ತೀವಿ. ಆರೋಗ್ಯ ಹಾಳಾಗೋಗುತ್ತೆ, ಡಾಕ್ಟರ್ ಬಳಿ ಬರ್ತೀವಿ. ಸಂತೋಷ ಸಂಭ್ರಮವನ್ನ ದೇವರನ್ನು ಮರೆತು ಮಾರ್ಗದರ್ಶಕರನ್ನ ಪಕ್ಕಕ್ಕಿಟ್ಟು ನಾನು ನನ್ನದು ಎಂಬ ಅಹಂಕಾರದಿಂದ ಬೀಗಿ ಮತ್ತಷ್ಟು ತಪ್ಪು ಮಾಡ್ತೀವಿ. ಬೇಡ, ಇನ್ನು ಮುಂದೆ ಅದನ್ನೆಲ್ಲ ನಿಲ್ಲಿಸೋಣ. ಸಮಾಜದಲ್ಲಿ ಅಗತ್ಯವಿರೋರ್ಗೆ ನಮ್ಮಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿರೋದನ್ನು ಕೊಟ್ಟು ಬೇರೆಯವರ ಬಾಳಲ್ಲಿ ಬೆಳಕಾಗಿ ಅದೆಷ್ಟೋ ಜನರಿಗೆ ಬದುಕು ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಳ್ಳೋಣ. ನಾವು ಸತ್ತ ಮೇಲೂ ಬದುಕಬೇಕು ಅಂದರೆ ಮನುಷ್ಯತ್ವ ಇರಬೇಕು, ಮನುಷ್ಯರಾಗಿ ಬಾಳಬೇಕು. ನಮ್ಮ ಜೀವನದಲ್ಲಿ ಯಾರಿಗಾದ್ರೂ ಏನಾದರೂ ಸಹಾಯ ಮಾಡಿರಬೇಕು, ಆಗಲೇ ತಾನೇ ಈ ಬದುಕಿಗೊಂದು ಅರ್ಥ.
ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.